ಎಲ್ರಿಗೂ ನಮಸ್ಕಾರ. ನಾನು ಹೋದ ವಿಡಿಯೋದಲ್ಲಿ ನಾನೇನು ತಂದಿದ್ದೆ, thread piping ಮಾಡ್ಕೊಳೋದಕ್ಕೆ ಬಟ್ಟೆಯನ್ನು ತಂದಿದ್ದೆ. ಅದನ್ನು ಅದೆಲ್ಲ ಸ್ಟಿಚ್ ಮಾಡ್ಕೊಂಡಾಯಿತು ನೋಡಿ, ಎಲ್ಲವನ್ನು ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಪ್ರತಿಯೊಂದು ಬ್ಲೌಸಲ್ಲೂ ಕೂಡ ಬೇರೆ ಬೇರೆ ರೀತಿಯಾದ ಫ್ಲವರ್ಸ್ಗಳು ಅಂದರೆ ಕಲರ್ಸ್ ಇರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಈ ಫ್ಲವರ್ಸ್ಗೆ ಮತ್ತು ಇದಕ್ಕೆ ಕರೆಕ್ಟ್ ಮ್ಯಾಚ್ ಆಗ್ತಾ ಇದೆ thread piping. ಆ ಥರ ನಾವೇನು ಮಾಡ್ತೀವಿ, ಮಿಕ್ಸ್ ಮ್ಯಾಚನ್ನು ಮಾಡ್ತೀವಿ. ಕೆಲವೊಂದು ಸಲ ಸೀರೆಯಲ್ಲಿ ಹರ್ಕೊಂಡಿದ್ದು ಆಗುತ್ತೆ, ಇನ್ನೊಂದು ಸಲ ಏನು ಮಾಡಬೇಕಾಗುತ್ತೆ, ಏನು ಇರುತ್ತೆ ಅದರಲ್ಲಿ ಗೋ ಫ್ಲವರ್ಸ್ಗಳು ಬೇರೆ ಬೇರೆ ಲೈಟು ಡಾರ್ಕು ಆ ಥರ ಎಲ್ಲ ಇರುತ್ತೆ. ಅದಕ್ಕೆ ನಾವೇನು ಮಾಡ್ತೀವಿ, ಕರೆಕ್ಟಾಗಿ ನೋಡಿಕೊಂಡು ಥ್ರೆಡ್ ಪೈಪಿಂಗನ್ನು ಮಾಡ್ತೀವಿ. ಈಗ ಈ ಬ್ಲೌಸಿಗೆ ಮಾಡೋದಕ್ಕೆ ಇದನ್ನು ಮಾಡಿಟ್ಕೊಂಡಿದ್ದೀನಿ. ನೀವು ಕೇಳಿದ್ರೆ ಏನಂತ, ಯಾವ ರೀತಿ ಫೋಲ್ಡಿಂಗ್ ಮಾಡ್ಕೊಳೋದು ತೋರಿಸಿ ಅಂತ. ನಾನು ಇಲ್ಲಿ ಮೆರೂನ್ ಕಲರ್ದು ಒಂದು ಪೀಸನ್ನು ತಂದಿದ್ದೆ, ಅದನ್ನು ಮಾಡ್ಕೊಬೇಕು. ಗೋಲ್ಡೆಲ್ಲ ಆಲ್ಮೋಸ್ಟ್ ಮಾಡಿಟ್ಟಾಯಿತು. ಈಗ ನಾನು ಬೇರೆದು ಇನ್ನೊಂದು ಪೀಸನ್ನು ತೋರಿಸ್ತಾ ಇದ್ದೀನಿ. ನಾವು ನಾಲ್ಕು ಮೂಲೆಗಳು, ಇದು ಬಂದು ಒಂದು ಮೀಟರ್ ಬಟ್ಟೆ ಇದೆ ಫ್ರೆಂಡ್ಸ್. ಒಂದು ಮೀಟರ್ಸ್ ನೋಡಿ, ಫುಲ್ಲು ಬಟ್ಟೆ ಇದೆ ಒಂದು ಮೀಟರ್ಸ್. ಆ ಒಂದು ಮೀಟರ್ ಬಟ್ಟೆನಲ್ಲಿ ಒಂದು ಸೈಡು ಒಂದು ಸೈಡ್ ಏನು ಬರುತ್ತೆ, ಈ ಸೈಡು ಇದನ್ನು ನಾವೇನು ಮಾಡಬೇಕಾಗುತ್ತೆ, ಮಧ್ಯಕ್ಕೆ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಅಂದರೆ ಯಾವುದಾದ್ರೂ ಯಾವ ಸೈಡಲ್ಲಾದರೂ ಸರಿ, ಒಂದು ಸೈಡಲ್ಲಿ ನೀವು ಈ ರೀತಿ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ಚನ್ನು ಮಾಡ್ಕೊಂಬಿಡಿ. ನೋಡಿ, ನೀಟಾಗಿ ಹಿಂಗೆ ಇಟ್ಕೊಂಡು ಒಂದು ಸೈಡಲ್ಲಿ ನಾವೇನು ಮಾಡ್ಕೊಬೇಕು, ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಂಡ್ವಿ ಒಂದು ಸೈಡು. ಆಮೇಲೆ ಮತ್ತೆ ಇದನ್ನ ಹಂಗೆ ತೆಗೆದುಕೊಂಡು ಇಲ್ಲಿ ಮೇಲ್ಗಡೆ ಏನು ಲೇಯರ್ ಇರುತ್ತೆ, ಈ ಮೇಲ್ಗಡೆ ಲೇಯರ್ ಇದನ್ನ ಮಧ್ಯಕ್ಕೆ ಹಿಂಗೆ ಫೋಲ್ಡ್ ಮಾಡಿಕೊಂಡು ಈ ರೀತಿ ಸ್ಟಿಚ್ ಮಾಡ್ಕೊಬೇಕಾಗತ್ತೆ. ನೋಡಿ, ಇದಿಲ್ಲಿ ಒಂದು ಸೈಡನ್ನು ತೆಗೆದುಕೊಂಡು ಈ ಕಡೆ ಸ್ಟಿಚ್ ಹಾಕೊಂಬಂದೆ. ಫುಲ್ಲು ಏನಿರುತ್ತೆ ಸ್ಕ್ವಯರ್ ಥರ ಅದರಲ್ಲಿ ಒಂದು ಸೈಡಿಗೆ ಹಾಕ್ಕೊಂಡೆ. ಎರಡು ಲೇಯರ್ ಇಟ್ಕೊಂಡು ಮಧ್ಯಕ್ಕೆ ಫೋಲ್ಡಿಂಗ್ ಮಾಡಿಕೊಂಡು ನೋಡಿ, ಇಲ್ಲಿ ಮಧ್ಯಕ್ಕೆ ಫೋಲ್ಡ್ ಮಾಡಿಕೊಂಡು ಈಗೇನು ಮೇಲ್ಗಡೆ ಲೇಯರ್ ಇರುತ್ತೆ ನೋಡಿ, ಇಲ್ಲಿ ಫೋಲ್ಡಿಂಗ್ ಏನು ಮಾಡ್ಕೊಂಡಿದ್ದೀವಿ, ಮೇಲ್ಗಡೆ ಲೇಯರನ್ನು ಫುಲ್ಲು ನೋಡಿ ಈ ಥರ ಇದೆಯಲ್ಲ, ಇದನ್ನು ಮತ್ತೆ ಮಧ್ಯಕ್ಕೆ ಹಿಂಗೆ ಇಟ್ಕೊಂಡು ಇದೇ ಸ್ಟಿಚ್ಚಿಗೆ ನೋಡಿ, ಈಗೇನು ಹಾಕ್ಕೊಂಡಿದ್ವಲ್ಲ ಸ್ಟಿಚ್ಚಿನ ಎಡ್ಜ್, ಈ ಎಡ್ಜಿನ ಸ್ಟಿಚ್ಚಿಗೆ ನೀಟಾಗಿ ಹಿಂಗೆ ಇಟ್ಕೊಂಡು ಮತ್ತೆ ನಾವು ಮಧ್ಯಕ್ಕೆ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ಚನ್ನು ಹಾಕ್ಕೊಬೇಕು. ಇಷ್ಟೇ ಸ್ಟಿಚ್ ಹಾಕೊಂಡ್ಬಿಟ್ರೆ ನೀವು ಫುಲ್ಲು ಲೆಂತಿಯಾಗಿ ಬರುತ್ತೆ. ಹತ್ತತ್ರ ಒಂದೂವರೆಯಿಂದ ಎರಡು ಮೀಟ್ರ್ವರೆಗೂ ನಮಗೇನಾಗುತ್ತೆ, ಒಂದು ಸಲ ನಮಗೆ ಸ್ಟಿಚಿಂಗ್ ಸಿಗುತ್ತೆ. ನೋಡಿ, ಈಗ ಆಯಿತು. ಈಗ ಇದನ್ನು ಹೊಲ್ಕೊಂಡೆ, ಹೊಲ್ಕೊಂಡ್ಮೇಲೆ ಹೊಲ್ಕೊಂಡೆ ಯಾಕಂದರೆ ಗೊತ್ತಾಗಲ್ಲ ಅನ್ನೋ ಕಾರಣಕ್ಕೆ. ನೋಡಿ, ಫಸ್ಟು ಒಂದ್ಸಲ ಒಂದು ಸೈಡ್ ಇಟ್ಕೊಂಡು ಹಿಂಗೆ ಫೋಲ್ಡಿಂಗ್ ಮಾಡಿಕೊಂಡು ಸ್ಟಿಚ್ ಮಾಡಿಕೊಂಡೆ. ಆಮೇಲೆ ನಾವು ಒಂದು ಲೇಯರನ್ನು ಮೇಲ್ಗಡೆ ಎತ್ಕೊಂಡು ಮತ್ತೆ ಇನ್ನೊಂದು ಸೈಡನ್ನು ಮಾಡ್ಕೊಂಡ್ವಿ. ಈ ಥರ ಮಾಡಿಕೊಂಡು ನಾವು ನೋಡಿ ಹಿಂಗಂದರೆ ಇಲ್ಲೂ ಸ್ಟಿಚಿಂಗ್ ಇರುತ್ತೆ, ಇಲ್ಲೂ ಸ್ಟಿಚಿಂಗ್ ಇರುತ್ತೆ. ಈ ಕಡೆ ನೋಡಿದ್ರೆ ಈ ರೀತಿ ಬರುತ್ತೆ. ಮತ್ತು ಮುಂದಕ್ಕೆ ನಮಗೆ ಈ ರೀತಿ ಒಂದು ಈ ಇಲ್ಲೇನು ಇರಲ್ವಲ್ಲ, ಅದಕ್ಕೆ ಹಂಗೆ ಇರುತ್ತೆ. ಅದನ್ನು ಈ ಮೂಲೆಯನ್ನು ಎತ್ತಿ ನಾವೇನು ಮಾಡಬೇಕಾಗುತ್ತೆ, ಇಲ್ಲಿಗೆ ಇಟ್ಕೊಳ್ಳಿ ನೋಡಿ, ಇಲ್ಲಿಗೆ ಇಟ್ಕೊಳ್ಳಿ. ಈಗ ಒಂದು ಸ್ಕ್ವಯರ್ ಟೈಪ್ ಆಯಿತು, ಒಂದು ಚೌಕದ ಟೈಪ್ ಆಯಿತು. ಈಗ ನಾವೇನು ಮಾಡಬೇಕಾಗುತ್ತೆ, ಇದನ್ನು ನೀಟಾಗಿ ಹಿಂಗೆ ಇಟ್ಕೊಳ್ಳಿ. ಈ ಫೋಲ್ಡನ್ನು ತೆಗೆದು ಇದ್ರ ಮೇಲಿಡಿ ನೀಟಾಗಿ. ಮತ್ತು ಇನ್ನೊಂದು ಫೋಲ್ಡನ್ನು ಮಾಡ್ಕೊಳ್ಳೋಣ. ನೋಡಿ, ಈ ಥರ ಇನ್ನೊಂದು ಫೋಲ್ಡನ್ನು ಮಾಡ್ಕೊಳ್ಳೋಣ. ಈಗ ಇದನ್ನು ಸ್ಟಿಚ್ ಹಾಕೋಣ. ನಾನು ಕಟ್ ಮಾಡಿ ಕೂಡ ತೋರಿಸ್ತೀನಿ. ಈ ಥರ ನಾವು ಮಾಡಿಟ್ಕೊಂಬಿಟ್ರೆ ತುಂಬ ದಿನ ನಮಗೆ ಲೆಂತಿಯಾಗಿ ಸಿಗುತ್ತೆ. ಸ್ಟಾರ್ಟಿಂಗ್ ಎಡ್ಜಲ್ಲಿ ನಾವೇನು ಮಾಡಬೇಕಾಗತ್ತೆ, ಒಂದು ಸ್ವಲ್ಪ ಕಟ್ ಮಾಡಿ ಹಿಂಗೆ ತೆಕ್ಕೊಂಬಿಡಿ, ಒಂದು ಸಮ ಮಾಡ್ಕೊಳ್ಳಿ. ಸಮ ಮಾಡ್ಕೊಂಡ್ಮೇಲೆ ನೋಡಿ, ಈ ಥರ ಆದಮೇಲೆ ಒಂದು ಇಂಚಿಗೆ ನಾನು ಇಲ್ಲೇನು ಮಾಡ್ಕೊತೀನಿ, ಕಟ್ ಮಾಡ್ಕೊತೀನಿ. ಒಂದು ಇಂಚಿಗೆ ಹಿಂಗೆ ಕಟ್ ಮಾಡಿಕೊಂಡ್ರೆ, ನೀವು ನಾರ್ಮಲ್ ಬ್ಲೌಸ್ ಆದರೆ ಒಂದು ಲೇಯರೇ ಸಾಕಾಗತ್ತೆ. ನೋಡಿ, ಈ ರೀತಿ ಕಟ್ ಮಾಡಿಕೊಂಡ್ರೆ ನಮಗೆ ಲೆಂತಾಗಿ ಸ್ಟಾರ್ಟಿಂಗ್ನಲ್ಲಿ ನಮಗೆ ನೋಡಿ ಎಷ್ಟು ಉದ್ದ ಸಿಕ್ತು ಅಂತ, ಒಂದು ಲೆಂತ್ ಹತ್ತತ್ರ ಒಂದೂವರೆ ಮೀಟ್ರ್ ನಮಗೆ ಸಿಕ್ತು. ಒಂದು ಪೀಸನ್ನು ಕಟ್ ಮಾಡಿಕೊಂಡ್ರೆ ಇಷ್ಟು ಸಿಕ್ತು. ಈ ರೀತಿ ನಮಗೆ ಲೆಂತಿಯಾಗಿ ನಮಗೆ thread piping ಸಿಗುತ್ತೆ. ಇಲ್ಲಿ ನಮ್ಮ ನಾವು ಒಂದು ಸ್ವಲ್ಪ ಈ ರೀತಿ ಇದು ಮಾಡ್ಕೊಳ್ಳಿ. ಎಲ್ಲೂ ಕೂಡ ನಾವು ಪ್ಯಾಚನ್ನು ಮಾಡೋಂಗಿಲ್ಲ. ಅಕಸ್ಮಾತ್ ನಿಮ್ಗೆ ಇನ್ನೂ ಜಾಸ್ತಿ ಬೇಕಂದರೆ ಇನ್ನೊಂದು ಲೇಯರನ್ನು ಕಟ್ ಮಾಡಿಕೊಂಡು ಜೋಡಿಸ್ಕೊಬೋದು. ನೋಡಿದ್ರಲ್ವ ಫ್ರೆಂಡ್ಸ್, ಲೆಂತಿಯಾಗಿ ನಮ್ಗೆ thread piping ಬೇಕು ಅಂದರೆ ಯಾವ ರೀತಿ ಈಸಿಯಾಗಿ ನಾವು ಮಾಡ್ಕೊಬೇಕು ಮಾಡ್ಕೊಬೋದು ಅಂತ. ಏನಾದರೂ ದೊಡ್ಡ ಪೀಸಲ್ಲಿ ಗೊತ್ತಾಗಲ್ಲ ಅಂದರೆ ಚಿಕ್ಕ ಪೀಸಲ್ಲೇ ತೋರಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ಒಂದು ಮೀಟರ್ ಬಟ್ಟೆ ಅಂತ ತಿಳ್ಕೊಳ್ಳಿ, ಇದು ಒಂದು ಮೀಟರ್ ಬಟ್ಟೆ ಅಂತ ತಿಳ್ಕೊಳ್ಳೋಣ. ನೋಡಿ, ಹಿಂಗೇನಿರುತ್ತೆ ನಾವು ಒರೆಸ್ಕೊಂಬಂದಾಗ ಹಿಂಗಿರುತ್ತೆ. ಮಧ್ಯಕ್ಕೆ ಹಿಂಗೆ ಫೋಲ್ಡ್ ಮಾಡ್ಕೊಳ್ಳಿ. ಮಧ್ಯಕ್ಕೆ ಫೋಲ್ಡ್ ಮಾಡಿಕೊಂಡು ಒಂದು ಮೀಟರ್ ಬಟ್ಟೆನಲ್ಲಿ ನೋಡಿ ಇಲ್ಲಿ ಸ್ಟಿಚ್ ಹಾಕ್ಕೊತಾ ಇದ್ದೀನಿ. ಇಲ್ಲಿಂದ ಫುಲ್ಲು ಹಿಂಗೆ ಒಂದು ಸೈಡು, ಈ ಮೂರು ಸೈಡು ಏನಿರುತ್ತೆ ಇದನ್ನು ಬಿಟ್ಕೊಂಬಿಡಿ. ಹಿಂಗಿರೋದನ್ನು ಹಿಂಗೇನು ಸ್ಕ್ವಯರ್ ಥರ ಬಟ್ಟೆ ಇರುತ್ತೆ ಅದನ್ನು ಮಧ್ಯಕ್ಕೆ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡ್ಕೊಂಡು ಈ ಎಡ್ಜಿಗೆ ಸ್ಟಿಚ್ ಹಾಕೊಂಬರೋಣ. ಸ್ಟಿಚ್ ಹಾಕೊಂಬಂದ್ಬಿಡಿ. ಹಿಂಗೆ ಸ್ಟಿಚ್ ಹಾಕಾದ್ಮೇಲೆ ಒಂದು ಸೈಡು ಮತ್ತು ಏನು ಮೇಲ್ಗಡೆ ಲೇಯರ್ ಇರುತ್ತಲ್ಲ, ಕೆಳಗಡೆ ಲೇಯರ್ ಅಲ್ಲ, ಕೆಳಗಡೆ ಲೇಯರ್ ಹಂಗೆ ಇರಲಿ. ಮೇಲ್ಗಡೆ ಲೇಯರ್ ಏನಿರುತ್ತೆ ಅದರ ಈ ಎಡ್ಜನ್ನು ತೆಗೆದುಕೊಂಡೋಗಿ ಮತ್ತೆ ಹಿಂಗೇನು ಮಾಡಬೇಕಾಗತ್ತೆ, ನೀವು ಫೋಲ್ಡಿಂಗನ್ನು ಮಾಡ್ಕೊಬೇಕಾಗತ್ತೆ. ಫೋಲ್ಡಿಂಗ್ ಮಾಡಿಕೊಂಡು ಮತ್ತೆ ಸ್ಟಿಚ್ ಹಾಕ್ಕೊಂಬಿಡಿ ಮೇಲ್ಗಡೆ ಲೇಯರನ್ನು. ಈಗ ಏನಾಗುತ್ತೆ, ನಮಗೆ ಒಂದು ಈ ರೀತಿ ಓಪನ್ ಮಾಡಿದ್ರೆ ನೋಡಿ ಈ ರೀತಿ ಆಗುತ್ತೆ.
ನೋಡಿ, ಈ ರೀತಿ ಆಗುತ್ತೆ. ಈಗ ಮುಂದೆಗಡೆ ಈ ರೀತಿ ಇರುತ್ತೆ, ಈ ಥರ ವಿ ಶೇಪಲ್ಲಿರುತ್ತೆ. ಅದನ್ನು ತಂದು ಮತ್ತೆ ಹಿಂಗೆ ಇಟ್ಕೊಳ್ಳಿ, ಹಿಂಗೆ ಇಟ್ಕೊಳ್ಳಿ. ಹಿಂಗೆ ಇಟ್ಕೊಂಡು ನೀವು ಹಿಂಗೆ ಬೇಕಾದರೂ ಮಾಡ್ಕೊಬೋದು ಅಥವಾ ಹಿಂಗೆ ಬೇಕಾದರೂ ಮಾಡ್ಕೊಬೋದು, ಅದು ನಿಮಗೆ ಬಿಟ್ಟಿದ್ದು, ಏನೂ ತೊಂದರೆ ಇಲ್ಲ. ನೋಡಿ, ಹಿಂಗೆ ಮಾಡ್ಕೊಳ್ಳಿ. ಮತ್ತು ಇನ್ನೊಂದು ಪೀಸನ್ನು ಹಿಂಗೆ ಮಾಡಿಕೊಂಡು ಹಿಂಗೆ ಕಟ್ ಮಾಡ್ಕೊಳ್ಳಿ, ಹಿಂಗೆ ಸ್ಟಿಚ್ ಮಾಡ್ಕೊಳ್ಳಿ. ಸ್ಟಿಚ್ ಮಾಡಿಕೊಂಡ್ರೆ ನಿಮ್ಮ ಏನಿರುತ್ತೆ ಅದು ರೆಡಿ ಆಯಿತು. ಸೆ ಫಸ್ಟು ಸ್ಟಾರ್ಟಿಂಗ್ನಲ್ಲಿ ಇಷ್ಟನ್ನು ಕಟ್ ಮಾಡಬೇಕಾಗತ್ತೆ. ಕಟ್ ಮಾಡಿಬಿಟ್ಟು ಈಗ ನೋಡಿ, ಒಂದು ಇಂಚಿಗೆ ಒಂದು ಪೀಸನ್ನು ಕಟ್ ಮಾಡ್ತಾಯಿದ್ದೀನಿ. ಇದು ಟ್ರಯಲ್ಲು ನೋಡಿ, ಓಪನ್ ಮಾಡ್ತಾಯಿದ್ದೀನಿ. ನಮಗೆ ಲೆಂತಿಯಾಗಿ ನಮಗೆ ಸಿಗುತ್ತೆ. ಇಲ್ಲಿ ಸ್ಟಾರ್ಟಿಂಗ್ನಲ್ಲಿ ಏನಪ್ಪ ಅಂತಂದರೆ ನೋಡಿ, ಎಷ್ಟು ಲೆಂತಿಯಾಗಿ ನಮಗೆ ಚಿಕ್ಕ ಪೀಸನ್ನು ನಾನು ತಗೊಂಡಿದ್ದು ನೋಡಿ, ಲೆಂತಿಯಾಗಿ ನಮಗೆ ಸಿಕ್ತು. ಅಂದರೆ ಇದರೊಳಗೆ ಈ ಪೀಸಲ್ಲಿ ಚಿಕ್ಕ ಪೀಸಲ್ಲಿ ಇಷ್ಟು ಲೆಂತಿಯಾಗಿ ಸಿಕ್ಕಿದೆ, ದೊಡ್ಡ ಪೀಸ್ಗಳಲ್ಲಿ ನಮಗಿನ್ನೂ ದೊಡ್ಡದಾಗಿ ಸಿಗುತ್ತೆ. ನೋಡಿ, ಇಷ್ಟು ದೊಡ್ಡದಾಗಿ ಒಂದು ಲೇಯರ್ಗೆ ನೋಡಿ ಎಷ್ಟು ದೊಡ್ಡದಾಗಿದೆ, ಟೂ ಲೇಯರ್ಸ್ ಇಷ್ಟು ಬಂದೈತೆ. ಈ ರೀತಿ ಬರುತ್ತೆ, ಮಾಡಿ ಎತ್ತಿಟ್ಕೊಳ್ಳಿ. ಕಮೆಂಟ್ ನಾನು ಫಸ್ಟು ನಾನು ಹೊಲಿಯೋದ್ಕಿಂತ ಮುಂಚೆ ನೋಡಿದ್ರೆ ಮಾಡ್ತಾಯಿದ್ದೆ, ಹೊಲ್ದೆಲ್ಲ ಆದಮೇಲೆ ಈ ಕಮೆಂಟ್ ನೋಡಿಬಿಟ್ಟು ತೋರಿಸ್ಕೊಡೋಣ ಅಂತ ಬಂದೆ. ಇನ್ನೂ ಒಂದು ಹೊಲಿಯೋದಿತ್ತು ಮೆರೂನ್ ಕಲರ್ದು, ಸ್ಟಿಚ್ ಮಾಡಿ ತೋರಿಸಿದ್ದೀನಿ. Thank you friends.